ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ Vanditha Vlogಗೆ ಸ್ವಾಗತ. ನೋಡಿ, ಮಳೆ ಮಳೆ ಏನಾಗಿದೆ ಈ ಉಡುಪಿಗೆ, ಇಂಥ ಮಳೆ ಬರಲಿಕ್ಕೆ. ನೋಡಿ, ಸುತ್ತಮುತ್ತ ಮೋಡ ಎಲ್ಲ ಮೋಡ ಆಗ್ತಾ ಇದೆ.
ನಿಂಗೆ ಮನೆ ಕಾಯುವ ಕೆಲಸ ಅಲ್ವಾ, ಮಲಗುವ ಕೆಲಸ ಈಗ? ಹಾಂ, ಹೌದನಾ?
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಚಟ್ಟಂಬಡೆ ಮಾಡುವ ಆಯ್ತಾ, ಚಟ್ಟಂಬಡಿ ಮಳೆಗೆ ಒಳ್ಳೆ ಚಟ್ಟಂಬಡಿ ತಿನ್ನಲಿಕ್ಕೆ.
ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ಸ್ವಲ್ಪ ನೆನೆಸಿಟ್ಕೊಂಡಿದ್ದೇನೆ. ಪಟ್ಟ ಅಂತ ಹೇಳಿ ಆಗೋ ಒಂದು ರೆಸಿಪಿ ಅಲ್ವಾ ಇದು ಮಳೆಗಾಲದಲ್ಲೆಲ್ಲ. ನೋಡಿ, ಇಷ್ಟು ಸ್ಮೂತ್ ಆದರೆ ಸಾಕು. ಇದನ್ನಿನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಎರಡು ಮೆಣಸು ಹಾಕ್ಕೊಂಡೆ, ನಂಗೆ ಖಾರ ಇಷ್ಟ ಅದಕ್ಕೆ. ಹಾಗೆ ಉಪ್ಪು ಹಾಕ್ಕೊಂಡೆ. ಮತ್ತು ಆ ಮಿಶ್ರಣಕ್ಕಿದ್ದದ್ದೇ ನೀರುಳ್ಳಿ, ಕಾಯಿ ಮೆಣಸು, ಶುಂಠಿ.
ಬೇವು ಸೊಪ್ಪು ಗಿಡ ಇದ್ರೆ ನೋಡಿ ಎಷ್ಟು ಫ್ರೆಶ್ ಗ್ರೀನ್ ಗ್ರೀನ್ ಪರಿಮಳ ಅದು ಕೂಡ ಅಲ್ವಾ. ಯಾವಾಗ ಬೇಕಾದರೆ ಹೋಗಿ ತಗೊಂಡು ಬರ್ಬೋದಿತ್ತು. ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ತಾ ಇದ್ದೇನೆ.
ಹೋದ ಮಳೆಗಾಲದಲ್ಲಿ ನೆಟ್ಟದ್ದು ನಾನಿದು, ಭಾರೀ ಪರಿಮಳ ಉಂಟು ಬೇವು ಸೊಪ್ಪು. ಹಾಗೆ ಸ್ವಲ್ಪ ಉಪ್ಪು ಜೀರಿಗೆ ಹಾಕ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅದೇ ತರಿ ತರಿ ಆಗಬೇಕಂದ್ರೆ, ಸ್ವಲ್ಪ ಕ್ರಿಸ್ಪಿ ಆಗಬೇಕಾದ್ರೆ ಅಕ್ಕಿ ಹಿಟ್ಟು. ಈಗ ಎಣ್ಣೆ ಕಾದಿದೆ, ಇದರಲ್ಲಿ ಬಿಡುದು, ಹೀಗೆ ಚಪ್ಪಟೆ ಚಪ್ಪಟೆ ಮಾಡಿ ಬಿಡುದು. ಸಂಜೆ ಕಾಫಿ ಟೀ ಒಟ್ಟಿಗೆ ದಿಢೀರಂತ ಚಟ್ಟಂಬಡಿ.
ನಾನು ಸ್ವಲ್ಪ ಖಾರ ಮಾಡಿದ್ದೆ, ಎರಡು ಮೆಣಸು ಹಾಕಿದ್ದೆ. ನೀವು ಬೇಕಾದ್ರೆ ಒಂದು ಮೆಣಸು ಹಾಕಿ ಆಯಿತಾ. ಅದಂದರೆ ಈಗ ಮಳೆ ಅಲ್ವಾ, ಏನಾದರೂ ಖಾರ ಖಾರ ತಿನ್ನಬೇಕಂತ ಅನಿಸ್ತದೆ, ಅದಕ್ಕೆ ಚಟ್ಟಂಬಡೆ ಸ್ವಲ್ಪ ಖಾರ ಖಾರ ಮಾಡಿದ್ದೆ.
ನಮಗೊಂದು ಡಿ ಮಾರ್ಟಿಗೆ ಹೋಗ್ಲಿಕ್ಕಿತ್ತು, ನಾವು ಅದಕ್ಕೆ ರಾತ್ರಿ ಹೊರಟದ್ದು. ಬೇಕಾ ಈ ಮಳೆಗೆ ಎದುರಲ್ಲಿ ಎಂತ ಕಾಣುದಿಲ್ಲ. ಅಲ್ಲದ ಬ್ಯಾಂಗ್ಳೂರು ಬಸ್ಗಳು ದೊಡ್ಡ ದೊಡ್ಡದು ಮಾರ್ರೆ. ಈ ಮಣಿಪಾಲಕ್ಕೆ ಹೋಗುವ ರೋಡ್ ಬೇರೆ ಇಷ್ಟು ಇಕ್ಕಟ್ಟಿದೆ. ಈ ರೀತಿ ಮಳೆ ಬರುವಾಗ ಉಂಟಲ್ಲ, ಮನೆಯಿಂದ ಹೊರಗೆ ಹೋಗುದಂದ್ರೆ ಯಪ್ಪಾ ದೇವರೇ, ಸಾಕಾಯ್ತು ನಮಗೆ ಹೋಗಿ ಬರಲಿಕ್ಕೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಕೊಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.